ಮೂರಪ್ಪೇರು ಬಿಲ್ಡಿಂಗ್ ಇಳ್ತಾನೆ.
ಹ್ಞೂ
ಓಕೆ, ಇದೆಲ್ಲ ಬದಲಾವಣೆ ಎಷ್ಟು ದಿನದಲ್ಲಿ?
ಹತ್ತು ದಿವಸದಲ್ಲಾಗಿದೆ ಸರ್.
ಹತ್ತೇ ದಿನದಲ್ಲಿ ಬದಲಾವಣೆ. ಓಕೆ, ಆಯುರ್ವೇದ ಔಷಧಿಗಳು ತುಂಬಾ ಒಳ್ಳೆ ಕೆಲಸ ಮಾಡ್ತವೆ ಅದ್ರ ಬಗ್ಗೆ.
ಹ್ಞೂ ಸರ್ ಸರ್ ನಮ್ಗೆ ತುಂಬ ಖುಷಿಯಾಗಿದೆ. ನಮಗೆ ತುಂಬ ಬೇಜಾರಾಗ್ತಾ ಇತ್ತು, ಮಗುಗೆ ಏನು ಈ ಥರ ಆಗ್ತಾ ಇದೆ ಅಂದ್ಬಿಟ್ಟು.
ಹ್ಮ್
ಇಲ್ಲಿ ಬಂದಮೇಲೆ ಅವನು ಮೆಡಿಷನ್ ಕುಡಿತಾ ಕುಡಿತಾ ಬದಲಾವಣೆಗೆ ಆಗ್ತಾ ಆಗ್ತಾ ನಮಗೆ ಖುಷಿ ಆಗ್ತಾ.
ಹ್ಮ್ ಹ್ಮ್ ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮಗುಗೆ ಜಾಂಡಿಸ್ ಆಗಿತ್ತು ಅಂತ ಹೇಳಿ ಒಂದು ಹತ್ತು ದಿನಗಳ ಮುಂಚೆ ಬಂದು ಮೆಡಿಸಿನ್ನ ತಗೊಂಡಿದ್ದೀರಿ, ಹೌದಲ್ವಾ?
ಹ್ಞೂ ಹ್ಞೂ ಸರ್, ಹೌದು ಸರ್.
ಏನಾಗಿತ್ತು ಮಗುಗೆ?
ಸರ್, ಅದೇ ನಾವು ತುಂಬ ಆಸ್ಪತ್ರೆಗಳಲ್ಲಿ ಸುತ್ತಿದ್ವಿ.
ಹ್ಮ್
ಅಲ್ಲಿ ಅವರು ಲಿವರ್ ಊದ್ಕೊಂಡಿದೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಲಿವರ್ ಕೆಡ್ತಾ ಇದೆ ಅಂತ ಒಬ್ರು ಹೇಳ್ತಾರೆ. ನಾವು ಅಲ್ಲಿ ಬ್ಲಡ್ ಟೆಸ್ಟು ಆಮೇಲೆ ಎಲ್ಲ ಮಾಡಿಸಿ ಅಡ್ಮಿಂಟು ಮಾಡಿದ್ವಿ. ಅಲ್ಲಿ ಅವರು ಇಟ್ಕೊಂಡು ಇದು ಮೆಡಿಸಿನ್ ಎಲ್ಲ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ವಾಸಿನೇ ಆಗ್ತಾ ಇರಲಿಲ್ಲ. ಮನೆಗೆ ಬಂದಮೇಲೆ ಮೋಷನ್ಗೆ ಹೋಗ್ತಾ ಇದ್ದ, ತುಂಬ ತಿಂದಿದ ತಕ್ಷಣ ಮೋಷನ್ಗೆ ಹೋಗೋನು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಹೊಟ್ಟೆನೂ ಸ್ವಲ್ಪ ಊದ್ಕೊಂಡಿರೋದು, ಇದು ಯೂರಿನ್ ಎಲ್ಲೋ ತುಂಬ ಎಲ್ಲೋ ಕಲರ್ ಹೋಗ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಇನ್ಸ್ಟಾಗ್ರಾಮಲ್ಲಿ ಹರ್ಷ ಸರ್ ಪೇಜ್ ನೋಡಿಬಿಟ್ಟು ಇಲ್ಲಿ ಬಂದ್ವಿ ಸರ್. ಬಂದು ನಾವು ಈ ಥರ ಸರ್ ಹತ್ರ ತೋರಿಸಿದ್ದಕ್ಕೆ ವಾಸಿ ಆಗುತ್ತೆ, ನೀವೇನು ಭಯ ಪಟ್ಕೋಬೇಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹತ್ತು ದಿವಸಕ್ಕೆ ನಾವು ತೊಗೊಂಡೋಗಿ ಮೆಡಿಷನ್ ಹಾಕ್ತಾ ಇದ್ದೀವಿ. ಈಗ ಕ್ಲಿಯರ್ ಆಗಿದೆ ಸರ್ ಒಂದು ವಾರಕ್ಕೆ.
ಒಂದು ವಾರಕ್ಕೆ ಕಣ್ಣೆಲ್ಲ ಬದಲಾವಣೆ ಆಗಿದೆ.
ಹ್ಞೂ ವೈಟ್ ಬಂದಿದೆ, ಯೂರಿನು ವೈಟ್ ಹೋಗ್ತಾನೆ.
Very good, very good.
ಹ್ಞೂ
ಇದೆಲ್ಲ ಬದಲಾವಣೆ ಎಷ್ಟು ದಿನದಲ್ಲಿ?
ಹತ್ತು ದಿವಸ, ಒಂದು ವಾರ.
ಅಂದ್ರೆ ನಾವು ಕೊಟ್ಟಿರೋ ಸಿರಪ್ ಈಗ ಎಷ್ಟು ಖಾಲಿಯಾಗಿದೆ?
ಮುಕ್ಕಾಲು ಪರ್ಸೆಂಟ್ ಖಾಲಿಯಾಗಿದೆ.
ಒಂದೇ ಬಾಟ್ಲಲ್ವಾ ಕೊಟ್ಟಿರೋದು?
ಹ್ಞೂ ಸರ್, ಒಂದೇ.
ಒಂದೇ ಬಾಟ್ಲು ಸಿರಪ್ಪು, ಒಂದು ಹಣ್ಣು ಕೊಟ್ಟಿದ್ವಿ.
ಹ್ಞೂ, ಹಣ್ಣು.
ಇಷ್ಟರಲ್ಲೇ ಸುಮಾರು ಭಾಗ ವಾಸಿಯಾಗಿದೆ, ಹೌದಲ್ವಾ?
ಹಾಂ ಸರ್.
ಹಣ ಜಾಸ್ತಿ ಖರ್ಚಾಯ್ತಮ್ಮ?
ಹ್ಞೂ ಏನಿಲ್ಲ ಸರ್, ಆಗಿಲ್ಲ.
ಎಷ್ಟು ಖರ್ಚಾಯ್ತು?
ಏ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ.
ಹ್ಞೂ
ಮುಂಚೆ ಸುಮಾರು ಕಡೆ ತೋರಿಸಿದ್ರೆ ಆದ್ರೂ ಮಗು ಹುಷಾರಾಗಿರ್ಲಿಲ್ಲ.
ಆಗಿಲ್ಲ ಸರ್.
ಆಮೇಲೆ ಈ ಶಕ್ತಿನಲ್ಲಿ ಹೇಗೆ ಬದಲಾವಣೆ? ಮಗು ಮುಂಚೆ ವೀಕ್ ಆಗಿತ್ತು ಅಂತ ಹೇಳಿದ್ರಿ.
ವೀಕ್ ಆಗಿದ್ದ, ಬಿದೋಗ್ತಾ ಇದ್ದ. ಈಗ ಬೀಳಲ್ಲ, ಆಡೋಕ್ಕೆಲ್ಲ ಹೋಗ್ತಾನೆ.
ಓಕೆ,
ಮೂರು ರೋಡ್ ಸುತ್ಕೊ ಬರ್ತಾನೆ.
ಹೌದಾ? ಓಕೆ, ಆಕ್ಟಿವ್ ಆಗಿದ್ದಾನೆ ಈಗ?
ಹ್ಞೂ ಆ್ಯಕ್ಟಿವ್ ಆಗಿದ್ದಾನೆ.
ಒಂದು ನಗದೇ ಇಲ್ಲ ಇವನು?
ಹ್ಞೂ ಸರ್.
ಹಾಂ, ಐ ಈಗ ಈಗ ನಗ್ತಾವನೆ.
ಅವನಿಗೆ ಮೊಲ ಕೊಡ್ಸ್.
ಮೂರು ಮೂರಪ್ಪೇರು ಬಿಲ್ಡಿಂಗ್ ಇಳ್ತಾನೆ.
ಹ್ಞೂ
ಓಕೆ, ಇದೆಲ್ಲ ಬದಲಾವಣೆ ಎಷ್ಟು ದಿನದಲ್ಲಿ?
ಹತ್ತು ದಿವಸದಲ್ಲಾಗಿದೆ ಸರ್.
ಹತ್ತೇ ದಿನದಲ್ಲಿ ಬದಲಾವಣೆ. ಓಕೆ, ಆಯುರ್ವೇದ ಔಷಧಿಗಳು ತುಂಬಾ ಒಳ್ಳೆ ಕೆಲಸ ಮಾಡ್ತವೆ ಅದ್ರ ಬಗ್ಗೆ.
ಹ್ಞೂ ಸರ್ ಸರ್ ನಮ್ಗೆ ತುಂಬ ಖುಷಿಯಾಗಿದೆ. ನಮಗೆ ತುಂಬ ಬೇಜಾರಾಗ್ತಾ ಇತ್ತು, ಮಗುಗೆ ಏನು ಈ ಥರ ಆಗ್ತಾ ಇದೆ ಅಂದ್ಬಿಟ್ಟು.
ಹ್ಮ್
ಇಲ್ಲಿ ಬಂದಮೇಲೆ ಅವನು ಮೆಡಿಷನ್ ಕುಡಿತಾ ಕುಡಿತಾ ಬದಲಾವಣೆಗೆ ಆಗ್ತಾ ಆಗ್ತಾ ನಮಗೆ ಖುಷಿ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಇಲ್ಲಿ ನೋಡ್ತಾ ನಮ್ಮ ಮಗುನ.
<laughs> ಓಕೆ, ಹಾಂ, ಏನೋ ಇರೋ ಸ್ಮೈಲ್ ಮಾಡ.
ಹ್ಞೂ
<laughs> ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಗೆ ಎಷ್ಟು ದಿನ ಹೇಳಿದ್ದೀವಿ ಅಲ್ವಮ್ಮ, ಅಷ್ಟು ದಿನನೂ ಕೂಡ ಔಷಧಿನ ಪೂರೈಸಿ ಸಂಪೂರ್ಣ ಗುಣ ಆಗ್ತಾನೆ ಅವನು.
ಹಾಂ ಸರ್. ಹ್ಞೂ
ಓಕೆನಾ? ಆಯ್ತು, ಒಳ್ಳೇದಾಗ್ಲಿ.
ಸರಿ ಸರ್. ಹ್ಞೂ ಸರ್, ನಮಸ್ತೆ ಸರ್.
ನಮಸ್ಕಾರಮ್ಮ. ಹ್ಮ್.